ಇವಾಗ ಪೌರ ಆಯುಕ್ತೆಗೆ ಈ ಥರ ಅತ್ಯಂತ ಹೀನಾತಿ ಹೀನವಾಗಿ ಆಕೆಯನ್ನು ನಿಂದಿಸಿದ್ದಾರೆ. ಸಿದ್ದರಾಮಯ್ಯನವರಲ್ಲಿರುವಂತಹ ಒಂದು ಈ ಈ ಒಂದು ಈ ಥರ ಉಡಾಫೆ ಮನಸ್ಥಿತಿ ಫಸ್ಟ್ ಸಿದ್ದರಾಮಯ್ಯನವರು ಅವ್ರನ್ನ ವರ್ತನೆ ಸರಿ ಮಾಡ್ಕೊಳ್ಬೇಕು. ನಿರ್ಮಲಾ ಸೀತಾರಾಮನ್ ಎಂತಳವಳು ಅಂತ ಕರೆದ್ರೆ ಕೇಂದ್ರ ಸಚಿವೆಗೆ ಗೌರವ ಕೊಡಲಿಲ್ಲ ಅಂತಂದಮೇಲೆ ಇನ್ನು ಕಾಂಗ್ರೆಸ್ನ ಒಬ್ಬ ಪುಡಾರಿ ಪೌರ ಆಯುಕ್ತೆಗೆ ಗೌರವ ಕೊಡ್ತಾನೆ? ಫಸ್ಟ್ ಸಿದ್ದರಾಮಯ್ಯನವ್ರು ಸರಿಪಡಿಸ್ಕೋಬೇಕು. ಫಸ್ಟ್ ಸಿದ್ದರಾಮಯ್ಯನವರು ಅವರ ಬಾಯಿಯನ್ನು ಶುದ್ಧ ಮಾಡ್ಕೊಳ್ಬೇಕು. ಅವರು ಯಾ ಮುಖ್ಯಮಂತ್ರಿ ಬಾಯಿನೇ ಬಚ್ಚಲ ಮನೆ ಆಗೋಗಿದೆ, ಇನ್ನು ಕಾಂಗ್ರೆಸ್ಸಿನ ಪುಡಾರಿಗಳ ಬಾಯಿ ಸರಿ ಇರೋಕ್ಕೆ ಸಾಧ್ಯನಾ?
ಫ್ಲೆಕ್ಸ್ ಅಲ್ಲಿ ಇದ್ದಂತ
ನನಗೆ ಅದು ಗೊತ್ತು, ಅದು ಸಿನಿಮಾ ಪೋಸ್ಟ್ ಹಾಕಿದ್ದು ಅದೆಲ್ಲದ್ರ ಬಗ್ಗೆ ಮಾಹಿತಿ ಇದೆ. ಆದರೆ ನಾ ಕೇಳೋದು, ಒಬ್ಬ ಪೌರ ಆಯುಕ್ತೆಗೆ ಈ ಥರ ನಿಂದಿಸೋದು ಅಂದರೆ ಅಷ್ಟು ಕೆಟ್ಟ ಕೆಟ್ಟ ಶಬ್ದಗಳಲ್ಲಿ ನಿಂದಿಸ್ತಾರೆ ಅಂದರೆ, ಮೊನ್ನೆ ಅಷ್ಟೇ ಹುಬ್ಳಿ ಧಾರವಾಡದಲ್ಲಿ ಒಂದು ಏನೋ ಒಂದು ವಿಚಾರಕ್ಕೆ ಬಂದಾಗ ಒಂದು ಮಹಿಳೆನ ಎಳ್ಕೊಂಬಂದು ಆಕೆನ ವಿವಸ್ತ್ರಗೊಳಿಸಿದ್ದಾರೆ. ಇವಾಗ ಪೌರ ಆಯುಕ್ತೆಗೆ ಈ ಥರ ಅತ್ಯಂತ ಹೀನಾತಿ ಹೀನವಾಗಿ ಆಕೆನ ನಿಂದಿಸಿದ್ದಾರೆ. ಇದು ಏನು ತೋರಿಸ್ತದೆ? ಇದೊಂಥರ ಸಿದ್ದರಾಮಯ್ಯನವರಲ್ಲಿರುವಂತಹ ಒಂದು ಈ ಈ ಒಂದು ಈ ಥರ ಉಡಾಫೆ ಮನಸ್ಥಿತಿ ಏನಿದೆಯಲ್ಲ, ಇದೊಂಥರ ಬೇರೆಯವ್ರ ಬಗ್ಗೆ ಬೇರೆಯವ್ರನ್ನ ತುಚ್ಛವಾಗಿ ಮಾತಾಡುವಂಥ ಮನಸ್ಥಿತಿ ಇವತ್ತು ಅವರ ಪಕ್ಷದ ಒಬ್ಬ ಸಣ್ಣ ಕಾರ್ಡ್ ಹೋಲ್ಡ್ರಿಂದ ಪುಡಾರಿ ಒಳಗೋರ್ಗು ಎಲ್ಲರಲ್ಲೂ ಕಾಣಿಸ್ತಾ ಇದೆ. ಫಸ್ಟ್ ಸಿದ್ದರಾಮಯ್ಯನವರು ಅವ್ರನ್ನ ವರ್ತನೆ ಸರಿ ಮಾಡ್ಕೊಳ್ಬೇಕು. ನಿರ್ಮಲಾ ಸೀತಾರಾಮನ್ ಎಂತಳವಳು ಅಂತ ಕರೆದ್ರೆ, ಈ ಮನುಷ್ಯನೇ ಕರೆದ್ರೆ ಇನ್ನು ಕೆಳಗಡೆ ಅವ್ರು ಏನು ಮಾಡ್ತಾರೆ? ಹಿಂದೆ ರಾ ರಾಜೀವ್ ಗಾಂಧಿ ಅವ್ರು ಇರಬೇಕಾದ್ರೆ ಬೋಫೋರ್ಸ್ನಲ್ಲಿ ದುಡ್ಡು ಹೊಡೆದಾಗ ಏ ದೇಶದ ಪ್ರಧಾನಿನೇ ತಿಂತಾನೆ ಅಂತ ಗ್ರಾಮ ಪಂಚಾಯತಿ ಪ್ರಧಾನ ಕೂಡ ದುಡ್ಡು ತಿನ್ನಕ್ಕೆ ಶುರು ಮಾಡ್ದ. ಇವಾಗ ಸಿದ್ದರಾಮಯ್ಯನವರೇ ಕೇಂದ್ರ ಸಚಿವೆಗೆ ಗೌರವ ಕೊಡಲಿಲ್ಲ ಅಂತಂದಮೇಲೆ ಇನ್ನು ಕಾಂಗ್ರೆಸ್ನ ಒಬ್ಬ ಪುಡಾರಿ ಪೌರ ಆಯುಕ್ತೆಗೆ ಗೌರವ ಕೊಡ್ತಾನೆ? ಫಸ್ಟ್ ಸಿದ್ದರಾಮಯ್ಯನವ್ರು ಸರಿಪಡಿಸ್ಕೋಬೇಕು.
ಪ್ರಶ್ನೆ ಇರುವಂತದ್ದು, ಇಂಥ ಘಟನೆ ಆದ್ರೂ ಸಿಎಂ ಆದಿಯಾಗಿ ಸಚಿವರು ಯಾರೂ ಸಹ ಮಾತನಾಡಿಲ್ಲ ಅಥವಾ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡಿಲ್ಲ ಅಂತ.
ಸಿದ್ದರಾಮಯ್ಯನವರಿಗೆ ಆ ಸಂಸ್ಕಾರ ಇಲ್ವಲ್ರಿ? ಅವರೇ ಒಬ್ಬ ಕೇಂದ್ರ ಸಚಿವೆನ ಎಂತೋಳ ಅವಳು ಅಂತ ಹೇಳ್ತಾರೆ. ನಮ್ಮಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಈ ಥರ ಮಹಿಳೆಯರನ್ನ ಇಷ್ಟು ತುಚ್ಛವಾಗಿ ಕರೆಯೋಂಥದ್ದು ನಾನಂತೂ ನೋಡಲಿಲ್ಲ. ಹಾಗೆ ಒಂದು ಪಬ್ಲಿಕ್ ಆಗಿ ಈ ಥರ ಒಂದು ಕರೆದ್ರು. ಇನ್ನು ಅವ್ರ ಕಾ ಆ ಪಾರ್ಟಿನಲ್ಲಿ ಒಬ್ಬ ಪುಡಾರಿ ಇದಾನಲ್ಲ, ಅವನು ಜಮೀರ್ ಅವ್ರನ್ನ ಮೆಚ್ಚಿಸ್ಲಿಕ್ಕೆ, ಅವ್ರ ಮಗನ ಮೆಚ್ಚಿಸ್ಲಿಕ್ಕೆ, ಇನ್ನೇನೋ ಕಾಂಟ್ರಾಕ್ಟ್ ತೊಗೊಳಕ್ಕೆ ಅವನು ಈ ಥರ ಮಾತಾಡೋದಲ್ಲೇ ಇರ್ತಾನೆ. ಫಸ್ಟ್ ಸಿದ್ದರಾಮಯ್ಯನವರು ಅವರ ಬಾಯಿಯನ್ನು ಶುದ್ಧ ಮಾಡ್ಕೊಳ್ಬೇಕು. ಅವರು
ಅಲ್ಲಿಗೆ ಭಯ ಬೀಳಿಸೋ ಪ್ರಕ್ರಿಯೆನ ಇದು ಆಫೀಸರ್ಸ್ಗಳಿಗೆ ಅಂತ, ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ.
ಯಾ ಮುಖ್ಯಮಂತ್ರಿ ಬಾಯಿನೇ ಬಚ್ಚಲ ಮನೆ ಆಗೋಗಿದೆ, ಇನ್ನು ಕಾಂಗ್ರೆಸ್ಸಿನ ಪುಡಾರಿಗಳ ಬಾಯಿ ಸರಿ ಇರೋಕ್ಕೆ ಸಾಧ್ಯನಾ? ಅವರಿಂದಲೇ ಈ ಒಂದು ಚಿತಾವಣೆ ಸಿಗ್ತಾ ಇರೋಂಥದ್ದು.
ಸರ್, ಸಂಕ್ರಾಂತಿ ಆಯ್ತು, ಸಂಕ್ರಾಂತಿ ಯಾವಾಗ ಅಂತ?
ಗೊತ್ತಿಲ್ಲ, ಅದು ನಾ ಬರೀ ಮೀಡಿಯಾದಲ್ಲೇ ನೋಡೋದು. ನೋಡಿ, ಅವರಿಗೆ ನೂರ ನಲ್ವತ್ತು, ಇವಾಗಂತೂ ಹೆಚ್ಚು ಕಡಿಮೆ ನೂರ ನಲ್ವತ್ತು ಸೀಟ್ ಇದೆ ಬೈ ಎಲೆಕ್ಷನಲ್ಲೆಲ್ಲ ಗೆದ್ದಾದ್ಮೇಲೆ.
ಜನ ಒಂದ್ಸರಿ ಓ ಕೊಟ್ಬಿಟ್ಟಿದ್ದಾರೆ ಅವರಿಗೆ. ಫಸ್ಟು ನೂರ ಮೂವತ್ತೈದು ಪ್ಲಸ್ ಒಂದು ಗೆಲ್ಸಿದ್ರು, ಆಮೇಲೆ ಬೈ ಎಲೆಕ್ಷನಲ್ಲಿ ಗೆದ್ಕೊಂಡ್ರು. ಈಗ ಹೆಚ್ಚು ಕಡಿಮೆ ನೂರ ನಲ್ವತ್ತು ಸೀಟ್ ಇದೆ ಅವ್ರ ಹತ್ರ.
ಎಲ್ಲ ಗ್ಯಾರಂಟಿ ಕಾರ್ಡ್.
ಅವರನ್ನು ಇನ್ನೂ ಎರಡು ಕಾಲು ವರ್ಷ ಏನೂ ಮಾಡೋಕ್ಕಲ್ಲ. ಎರಡು ಸಾವಿರದ ಇಪ್ಪತ್ತೆಂಟು ಮಾರ್ಚ್ವರೆಗೂ ಕೂಡ ಕರ್ನಾಟಕದ ಜನ ಹಿಂದೆ ಮಾಡಿರುವಂಥ ಎಡವಟ್ಟಿಗೋಸ್ಕರ ಹಲ್ಲು ಕಚ್ಚಿ ತಡ್ಕೊಳ್ಳೇಬೇಕಾಗಿದೆ, ತಡ್ಕೊಳ್ಳೇಬೇಕು. ಏನು ಮಾಡೋಕ್ಕಲ್ಲ. ಚೇರನ್ನ ಅವರು ಚೇರ್ ಬದಲಾವಣೆ ಆಗ್ಬೋದು ಅಷ್ಟೇ, ಚೇರಲ್ಲಿ ಕೂರೋರು ಬದಲಾವಣೆ ಆಗ್ಬೋದು, ಆದರೆ ದುರಾಡಳಿತ ಅಂತೂ ಮುಂದುವರಿತದೆ. ಏನು ಮಾಡೋಕ್ಕಾಗಲ್ಲ. ಜನ ತಮ್ಮ ತಪ್ಪನ್ನು ಸಿದ್ಧ ಸರಿಪಡಿಸ್ಕೊಳ್ಳಿಕ್ಕೆ ಐದು ವರ್ಷ ಕಾಯಲೇಬೇಕಾಗುತ್ತೆ.
ಅಲ್ಲ, ಬದ್-
ಈಗ ಎರಡು ಮುಕ್ಕಾಲು ವರ್ಷ ಆಯಿತು.
ಬದಲಾವಣೆ ಲಕ್ಷಣ ಕಾಣಿಸ್ತಾ ಇದೆಯಾ ಅಂತೇಳಿ ಈಗ ಮೈಸೂರಲ್ಲೇ ಸಾಕಷ್ಟು ಚರ್ಚೆ ಆಗಿದೆ ಅದು ವಿಚಾರ ಹಾಗೆ ಅಂತ.
ನಂಗೆ ಗೊತ್ತಿಲ್ಲ ನೋಡಿ. ಒಂದು ರಸ್ತೆ ಅಭಿವೃದ್ಧಿ ಆಗ್ತಿಲ್ಲ, ಒಂದು ಚರಂಡಿ ಅಭಿವೃದ್ಧಿ ಆಗ್ತಿಲ್ಲ, ಗೃಹಲಕ್ಷ್ಮಿ ದುಡ್ಡನ್ನು ತಿಂದಾಕಿದ್ದಾರೆ. ಹಾಗೆ ಯುವ ನಿಧಿ ಕೊಡ್ತೀನಿ ಅಂದರೂ ಕೊಡ್ತಾ ಇಲ್ಲ. ಎಸ್ಕಾಮ್ಗಳು ಹಳ್ಳಾಡ್ದು ಹೋಗಿದ್ದಾವೆ, ಕೆ ಎಸ್ ಆರ್ ಟಿ ಸಿಯ ವಿವಿಧ ವಿಂಗ್ಗಳು ಹಳ್ಳಾಡ್ದು ಹೋಗಿದ್ದಾವೆ. ಇಲ್ಲಿ ಯಾರಿಗೂ ಇಲ್ಲಿ ನೋಡ್ರೆ ಮೈಸೂರು ಯೂನಿವರ್ಸಿಟಿನಲ್ಲಿ ಕಳೆದ ಒಂಬತ್ತು ತಿಂಗಳಿಂದಲೂ ಕೂಡ ಅಲ್ಲಿ ಗೆಸ್ಟ್ ಲೆಕ್ಚರರ್ಸಿಗೆ ಸಂಬಳ ಕೊಟ್ಟಿಲ್ಲ. ಎಲ್ಲ ಕಡೆ ಇಂಥೊಂದು ಪರಿಸ್ಥಿತಿ. ಅಂದರೆ ಆಡಳಿತ ಅನ್ನೋದು ಸತ್ತೋಗಿದೆ. ಈ ಸತ್ತ ಆಡಳಿತದ ಹೆಣವನ್ನು ಸಿದ್ದರಾಮಯ್ಯನವರು ಮುಂದೆ ಹೊತ್ಕೊಂಡಿದ್ದಾರೆ, ಡಿ ಕೆ ಹಿಂದೆ ಹೊತ್ಕೊಂಡಿದ್ದಾರೆ. ಡಿ ಕೆ ಅವರಿಗೆ ಮುಂದೆ ಹೊರೋಣ ಅಂತ ಆಸೆ. ಅದು ಆಡಳಿತನೇ ಸತ್ತೋಗಿದೆ. ಮುಂದೆ ಯಾರು ಹೊರಲಿ, ಹಿಂದೆ ಯಾರು ಹೊರಲಿ, ಹೊರೋರು ಮುಂದೆ ಹಿಂದೆ ಬದಲಾದ್ರೂ ಕೂಡ ಆಡಳಿತನೇ ಸತ್ತೋಗಿದೆಯಲ್ಲ, ಇದು ಕರ್ನಾಟಕದ ವಾಸ್ತವ ಸಂಗತಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.